ಸ್ಟಾರ್ ನಟರಾದವರು ವರ್ಷಕ್ಕೆ ಒಂದು ಸಿನಿಮಾ ಅಥವಾ ಎರಡು ವರ್ಷಕ್ಕೆ ಮೂರು ವರ್ಷಕ್ಕೆ ಒಂದು ಸಿನಿಮಾ ಮಾಡಿದ್ರೆ ಹೇಗ್ರಿ ಸಿನಿಮಾ ರಂಗ ಹೇಗೆ ಬೆಳೆಯುತ್ತೆ? ಚಿತ್ರಮಂದಿರಗಳು ಹೇಗೆ ಉಳಿತವೆ? ಅದರಲ್ಲೂ ಏಕಪರದೆಯ ಸಿನಿಮಾ ಮಂದಿರಗಳು ನಿಜಕ್ಕೂ ಉಳಿತಾವ? ಅವ್ರಿಗೂ ಕಲೆಕ್ಷನ್ ಬೇಡವಾ? ಅವ್ರು ಹೇಗೆ ಎಲ್ಲವನ್ನು ನಿರ್ವಹಣೆ ಮಾಡ್ತಾರೆ? ಹೀಗೆ ಹತ್ತು ಹಲವಾರು ಪ್ರಶ್ನೆಗಳನ್ನು ಇತ್ತೀಚಿನ ದಿನಗಳಲ್ಲಿ ಪ್ರತಿಯೊಬ್ಬರೂ ಕೇಳೋದಕ್ಕೆ ಆರಂಭಿಸಿದರು. ಇದಕ್ಕೆ ಕಾರಣವಾಗಿದ್ದು ಪ್ರತಿಯೊಬ್ಬ ನಾಯಕ ನಟನೂ ಒಂದೊಂದು ಸಿನಿಮಾವನ್ನು ಮಾಡೋದಕ್ಕೆ ಎರಡು ಮೂರು ವರ್ಷಗಳ ಅವಧಿಯನ್ನು ತೆಗೆದುಕೊಂಡಿದ್ದು. ಯಾವುದೇ ಸಿನಿಮಾವನ್ನು ನೋಡಿ. ಆದರೆ ಈಗ ನಮ್ಮ ನಟರಿಗೆ ಸ್ವಲ್ಪ ಆಲೋಚನಾ ಕ್ರಮ ಬಂದಿರೋ ಹಾಗೆ ಕಾಣಿಸ್ತಾ ಇದೆ. ಯಾಕಂದರೆ ಯಾರೆಲ್ಲ ಎರಡು ವರ್ಷ ಮೂರು ವರ್ಷ ಸಿನಿಮಾಗಳನ್ನು ಮಾಡ್ತಾ ಇದ್ರೋ ಈಗ ಪ್ರತಿಯೊಬ್ಬರು ಕೂಡ ವರ್ಷಕ್ಕೆ ಎರಡು ಸಿನಿಮಾವನ್ನು ಮಾಡೋಣ, ವರ್ಷಕ್ಕೆ ಮೂರು ಸಿನಿಮಾವನ್ನು ಮಾಡೋಣ, ಮತ್ತೆ ಹಳೆಯ ಚಿತ್ರರಂಗವನ್ನು, ಮತ್ತೆ ಹಳೆಯ ವೈಭವವನ್ನು, ಮತ್ತೆ ಹಳೆಯ ಒಂದು ಗೆಲುವನ್ನು ಪಡೆಯೋಣ ಅನ್ನೋ ಒಂದು ನಿಟ್ಟಿನಲ್ಲಿ ಕ್ರಮಿಸ್ತಾ ಇದ್ದಾರೆ, ಶ್ರಮಿಸ್ತಾ ಇದ್ದಾರೆ. ಈ ವಿಚಾರವಾಗಿ ಹೇಳಬೇಕಂದ್ರೆ ಇತ್ತೀಚೆಗೆ ನಿರ್ದೇಶಕರೊಬ್ಬರು ಒಂದು ಮಾತನ್ನು ಹೇಳಿದರು. ಸಿನಿಮಾ ರಂಗ ಬೆಳಿಬೇಕಂದ್ರೆ ಪ್ರತಿಯೊಬ್ಬರೂ ಅದಕ್ಕೆ ಅತ್ಯಂತ ಪರಿಶ್ರಮವನ್ನು ಹಾಕಬೇಕು. ಜೊತೆಗೆ ಒಂದು ಸಿನಿಮಾವನ್ನು ಮಾಡ್ತೀನಿ ಅಂತ ಮೂರ್ನಾಲ್ಕು ವರ್ಷ ತಗೊಂಡ್ರೆ ಪ್ರತಿಯೊಬ್ಬರೂ ಕೂಡ ಕೆಲಸ ಇಲ್ಲದ ಹಾಗೆ ಆಗ್ತಾರೆ. ಅದರಲ್ಲೂ ಜನ ಥಿಯೇಟರ್ಗೆ ಬರಬೇಕು ಅಂದರೆ ಸ್ಟಾರ್ ನಟರು ವರ್ಷಕ್ಕೆ ಎರಡು ಅಥವಾ ಮೂರು ಸಿನಿಮಾಗಳಲ್ಲಿ ಕಾಣಿಸ್ಕೊಳ್ಬೇಕು. ಆ ವಿಚಾರದಲ್ಲಿ ಶಿವಣ್ಣನನ್ನು ನಾವು ಎಲ್ಲರೂ ಮೆಚ್ಚಬೇಕು. ಯಾಕಂದರೆ ಎರಡು ಮೂರು ಸಿನಿಮಾಗಳಲ್ಲಿ ಅವರು ಖಂಡಿತವಾಗಿಯೂ ಮೊದಲಿನಿಂದಲೂ ಕಾಣಿಸ್ಕೊಳ್ತಾ ಬರ್ತಿದ್ದಾರೆ. ಹಾಗಂತ ಅವರು ವಿಭಿನ್ನವಾಗಿ ವಿಶೇಷವಾಗಿ ಸಿನಿಮಾಗಳನ್ನು ಮಾಡೋದಿಲ್ಲ ಅಂತ ಅರ್ಥ ಅಲ್ಲ. ಶಿವಣ್ಣನ ಸಿನಿಮಾಗಳು ಬೇರೆಲ್ಲರ ಸಿನಿಮಾಗಳಿಗಿಂತ ವಿಭಿನ್ನ ಅಂತಾನೆ ಹೇಳಬಹುದು. ಯಾಕಂದರೆ ಸಿನಿಮಾದಿಂದ ಸಿನಿಮಾಕ್ಕೆ, ಪಾತ್ರದಿಂದ ಪಾತ್ರಕ್ಕೆ ಶಿವಣ್ಣ ಬದಲಾಗ್ತಾ ಹೋಗ್ತಾರೆ. ಈ ಒಂದು ವರ್ಷಗಳಲ್ಲೇ ನಾವು ನೋಡೋದಾದರೆ ಬೈರಾಗಿ ಒಂದು ರೀತಿಯ ಬಂದರೆ ಗೋಸ್ಟ್ ಮತ್ತೊಂದು ರೀತಿಯಲ್ಲಿ ಬಂತು. ಅದೇ ರೀತಿಯಾಗಿ ಮಫ್ತಿ ಬೇರೊಂದು ರೀತಿಯಲ್ಲಿ ಬಂದರೆ ಭೈರತಿ ರಣಗಲ್ ಬೇರೆಯೇ ಆಯಾಮವನ್ನು ಪಡೆದುಕೊಳ್ಳುತ್ತೆ ಅಂತ ಹೇಳಲಾಗ್ತಾ ಇದೆ. ಸದ್ಯಕ್ಕೆ ಕರಟಕ ದಮನಕ ನಲವತ್ತೈದು ಹೀಗೆ ತಮ್ಮದೇ ಆದ ರೀತಿಯಲ್ಲಿ ಬ್ಯುಸಿಯಾಗಿರುವಂತಹ ಶಿವಣ್ಣ ತಮಿಳಿನ ಜೈಲರ್ ನಂತರ ಕ್ಯಾಪ್ಟನ್ ಮಿಲ್ಲರ್ನಲ್ಲೂ ನಟಿಸಿದ್ದಾರೆ. ಈಗ ರಾಮ್ ಚರಣ್ ತೇಜ ಅವರ ಜೊತೆಗೂ ಕೂಡ ನಟಿಸ್ತೀನಿ ಅಂತ ಹೇಳ್ತಿದ್ದಾರೆ. ಶಿವಣ್ಣನನ್ನು ಹೊರತುಪಡಿಸಿದರೆ ಮೊದಲಿನಿಂದಲೂ ವರ್ಷಕ್ಕೆ ಎರಡು ಸಿನಿಮಾ ಅನ್ನೋ ಒಂದು ಸಿದ್ಧಾಂತಕ್ಕೆ ಬದ್ಧರಾಗಿರುವವರು darshan. darshan ಅವರು ಕಳೆದ ವರ್ಷ ಕ್ರಾಂತಿಯನ್ನು ಆರಂಭದಲ್ಲಿ ಬಿಡುಗಡೆ ಮಾಡಿದ್ರೆ ಕೊನೆಯಲ್ಲಿ ಕಾಟೇರವನ್ನು ಬಿಡುಗಡೆಗೊಳಿಸಿದರು. ಕ್ರಾಂತಿ ಮತ್ತು ಕಾಟೇರದ ನಂತರ ಈಗ ಡೆವಿಲ್ಗೆ ಅವರು ಸಿದ್ಧರಾಗ್ತಾ ಇದ್ದಾರೆ. ಜೊತೆಯಲ್ಲಿ ಪ್ರೇಮ್ ಅವರ ಜೊತೆಗೆ ಹೊಸದೊಂದು ಸಿನಿಮಾವನ್ನ ಮಾಡುವಂತಹ ಉಮೇದಿನಲ್ಲಿ ಅವರಿದ್ದಾರೆ.
ಅವರನ್ನು ಬಿಟ್ಟರೆ ಧ್ರುವ ಸರ್ಜಾ ಇತ್ತೀಚಿನ ವರ್ಷಗಳಲ್ಲಿ ಮೂರು ವರ್ಷಗಳಿಗೆ ಒಂದು ಸಿನಿಮಾವನ್ನು ಮಾಡ್ತಾಯಿದ್ರು. ಭರ್ಜರಿ, ಬಹದ್ದೂರ್, ಪೊಗರು. ಆನಂತರವಾಗಿ ಸಿನಿಮಾಗಳೇ ಬಂದಿಲ್ಲ. ಈ ನಡುವಲ್ಲಿ ಮಾರ್ಟಿನನ್ನು ಸಣ್ಣ ಮಟ್ಟದಲ್ಲಿ ಮಾಡೋಣ ಅಂತ ಒಪ್ಕೊಂಡ್ರು. ಆದರೆ ಸಿನಿಮಾ ಅದು ದಿನದಿಂದ ದಿನಕ್ಕೆ ದೊಡ್ಡದಾಗ್ತಾ ಬಂತು. ಟೀಸರನ್ನು ನೋಡಿದವರು ಪ್ರತಿಯೊಬ್ಬರು ಹಾಲಿವುಡ್ ಶೈಲಿಯ ಸಿನಿಮಾ ಅಂತ ಅಂದಾಗ ಸಿನಿಮಾವನ್ನು ಮತ್ತಷ್ಟು ದೊಡ್ಡದಾಗಿಸಬೇಕು, ಹೀದಾಗಿಸಬೇಕು, ಹಿಗ್ಗಿಸಬೇಕು ಅಂತ ಮತ್ತೆ ನಿರಂತರವಾದ ಚಿತ್ರೀಕರಣಕ್ಕೆ ತೊಡಗಿಕೊಂಡ್ರು. ಈಗಲೂ ಕೂಡ ಮಾರ್ಟಿನ್ ಇನ್ನು ಚಿತ್ರೀಕರಣದಲ್ಲಿದೆ. ಆದರೆ ವಿಶೇಷ ಏನಂದರೆ ಅವರ ಮತ್ತೊಂದು ಸಿನಿಮಾ ಕೇಡಿ ಮಾರ್ಟಿನ್ಗೂ ಮೊದಲೇ ಚಿತ್ರೀಕರಣವಾಗಿ ಇಲ್ಲಿಗಾಗಲೇ ಅಂತಿಮ ಹಂತವನ್ನು ತಲುಪಿದೆ. ಅಲ್ಲಿಗೆ ಧ್ರುವ ಸರ್ಜಾ ಅವರ ಎರಡು ಸಿನಿಮಾಗಳು ತೆರೆಗೆ ಬರೋದಕ್ಕೆ ಸಿದ್ಧವಾಗಿವೆ. ಜೊತೆಯಲ್ಲಿ ಇನ್ನೊಂದು ಹೊಸ ವಿಚಾರ ಅಂದರೆ ಹೊಂಬಾಳೆ ಫಿಲ್ಮ್ಸ್ ಜೊತೆ ಧ್ರುವ ಸರ್ಜಾ ಮತ್ತೊಂದು ಸಿನಿಮಾಗೆ ಸಹಿ ಮಾಡಿದ್ದಾರೆ ಅನ್ನೋದು. ಅಲ್ಲಿಗೆ ಅವರು ಕೂಡ ತಮ್ಮ ಒಂದು ಸಿದ್ಧಾಂತವನ್ನು ಬಿಟ್ಟು ಸಿನಿಮಾ ರಂಗದ ಏಳಿಗೆಗಾಗಿ ಆಲೋಚಿಸುವಂತಾಗಿದೆ. sudeep ಅವರು ಈ ಮೊದಲೇ ಹೇಳಿದ ಹಾಗೆ ವಿಕ್ರಾಂತ್ ರೋಣ ನಂತರ ಮತ್ತೆ ತೆರೆ ಮೇಲೆ ಬಂದಿಲ್ಲ. ಈಗ ಮ್ಯಾಕ್ಸ್ ಮೂಲಕ ಹೊಸ ರೀತಿಯ ಗೆಲುವನ್ನು ಕಾಣೋದಕ್ಕೆ ಅವರು ಶ್ರಮಿಸ್ತಾ ಇದ್ದಾರೆ. ಮ್ಯಾಕ್ಸ್ ಮಾತ್ರವಲ್ಲ, ಚೇರನ್ ಅವರ ಜೊತೆಗಿನ ಒಂದು ಸಿನಿಮಾ, ಅವರದ್ದೇ ನಿರ್ದೇಶನದ ಒಂದು ಸಿನಿಮಾ, ಹೀಗೆ ನಿರಂತರವಾಗಿ ಅವರು ತಮ್ಮನ್ನು ತಾವು ತೊಡಗಿಸ್ಕೊಳ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಅನೂಪ್ ಭಂಡಾರಿ ಅವರ ಜೊತೆಗೆ ಬಿಲ್ಲಾರಂಗ ಭಾಷಾ ಕೂಡ ಬಹುಕೋಟಿ ವೆಚ್ಚದಲ್ಲಿ ತಯಾರಾಗುವಂತಹ ನಿರೀಕ್ಷೆ ಇದೆ. ಹೀಗೆ ತಮ್ಮನ್ನು ತಾವು ಈ ಒಂದು ಐದಾರು ವರ್ಷಗಳಿಗೆ ಹೋಲಿಸಿದ್ರೆ ನಾಯಕ ನಟರು ಈಗ ಬದಲಾಗ್ತಾ ಇದ್ದಾರೆ. ಬದಲಾಗಲೇಬೇಕು. ಅದು ಚಿತ್ರರಂಗದ ವಾಸ್ತವವನ್ನು ಮತ್ತು ಚಿತ್ರರಂಗ ಉಳಿಯೋದನ್ನು ತೋರಿಸಿಕೊಡುತ್ತೆ. ಈ ಹಿಂದೆಲ್ಲ doctor Rajkumar, doctor Vishnuvardhan, doctor Ambareesh, Anantnag, Shankar Nag, Srinath ಇಂಥವರು ವರ್ಷಕ್ಕೆ ನಾಲ್ಕೈದು ಸಿನಿಮಾಗಳಲ್ಲಿ ಕಾಣಿಸಿಕೊಂಡಿದ್ದು ಉಂಟು. ಶಂಕರ್ ನಾಗ್ ಅವರು ಹದಿನಾಲ್ಕು ಹೆಚ್ಚು ಸಿನಿಮಾಗಳಲ್ಲಿ ಕಾಣಿಸಿಕೊಂಡಿದ್ದು ಉಂಟು. ಶಿವಣ್ಣನದ್ದು ಅವತ್ತಿಗೂ ಅದೇ ಓಘ, ಇವತ್ತಿಗೂ ಅದೇ ಓಘ. ಸ್ನೇಹಿತರೆ, ಸಿನಿಮಾ ರಂಗ ಉಳಿಬೇಕಾದ್ರೆ ಈಗ ನಾಯಕ ನಟರು ಯೋಚನೆ ಮಾಡ್ತಾ ಇರುವಂತಹ ರೀತಿ. yash ಅವರು ಮಾತ್ರ ಎರಡು ಮೂರು ವರ್ಷಗಳಿಗೆ ಒಂದು ಸಿನಿಮಾವನ್ನು ಮಾಡ್ತಿದ್ದಾರೆ. ಆದರೆ ಮುಂದಿನ ದಿನಗಳಲ್ಲಿ ಅವರೂ ಕೂಡ ತಮ್ಮ ಒಂದು ಸಿನಿಮಾ ಶೈಲಿಯನ್ನು ಬದಲಾಯಿಸಿಕೊಂಡ್ರೆ ಬಹುಶಃ ಅವರು ಇನ್ನೂ ಎತ್ತರದ ಸ್ಥಾನಕ್ಕೆ ಹೋಗ್ತಾರೆ ಅನ್ನೋದು ಸತ್ಯ.